ಮುಂಬೈ ಇಂಡಿಯನ್ಸ್ನಲ್ಲಿ ಎಲ್ಲವೂ ಸರಿ ಇದ್ದಂತೆ ಕಂಡ್ರೂ ಸಮಸ್ಯೆ ಇದೆ ಅನ್ನೋದಂತೂ ಕ್ರಿಕೆಟ್ ಫ್ಯಾನ್ಸ್ಗೆ ಗೊತ್ತೇ ಇದೆ. ರೋಹಿತ್ ಶರ್ಮಾ ಮತ್ತು ಹಾರ್ದಿಕ್ ಪಾಂಡ್ಯ ಸಂಬಂಧ ಕೂಡ ಅಷ್ಟಕ್ಕಷ್ಟೇ. ಹೀಗಾಗಿ ರೋಹಿತ್ ಮುಂದಿನ ಸೀಸನ್ನಲ್ಲಿ ಮುಂಬೈ ಇಂಡಿಯನ್ಸ್ ಅನ್ನ ತೊರೆಯಬಹುದು ಎನ್ನಲಾಗ್ತಿದೆ. ಇದರ ನಡುವೆ ಹಳೆಯ ವಿಡಿಯೋ ಒಂದು ಮತ್ತೆ ವೈರಲ್ ಆಗಿದೆ. ರೋಹಿತ್ ಶರ್ಮಾ ಅವರು ಮುಂಬೈ ಇಂಡಿಯನ್ಸ್ ಅನ್ನ ಹೊರತುಪಡಿಸಿದ್ರೆ ಬೇರೆ ಯಾವುದೇ ತಂಡದ ನಾಯಕರಾಗಲು ಬಯಸ್ತಾರೆ ಎಂದು ಈ ವಿಡಿಯೋದಲ್ಲಿ ಹೇಳಿದ್ದಾರೆ. 5 ಬಾರಿ IPL ವಿಜೇತ ನಾಯಕ ತೆಗೆದುಕೊಂಡ ತಂಡದ ಹೆಸರು ಸ್ವಲ್ಪ ಆಶ್ಚರ್ಯಕರವಾಗಿದೆ. ಯಾಕಂದ್ರೆ ರೋಹಿತ್ ಮುಂಬೈ ಹೊರತುಪಡಿಸಿ ಈ ತಂಡದ ಹೆಸರನ್ನ ಸೂಚಿಸಿದ್ದಾರೆ. ಹಳೆಯ ಸಂದರ್ಶನವೊಂದರಲ್ಲಿ ರೋಹಿತ್ ಶರ್ಮಾ ಅವರು ಮುಂಬೈ ಇಂಡಿಯನ್ಸ್ ತೊರೆದ್ರೆ ಯಾವ ಫ್ರಾಂಚೈಸಿಯನ್ನ ಮುನ್ನಡೆಸ್ತಾರೆ ಎಂದು ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿರುವ ರೋಹಿತ್, ಈಡನ್ ಗಾರ್ಡನ್ಸ್ ಅಂದ್ರೆ ನನ್ನ ನೆಚ್ಚಿನ ಮೈದಾನ. ನನ್ನ ಕ್ರಿಕೆಟ್ ಜೀವನದ ಹಲವು ಘಟನೆಗಳು ಅಲ್ಲಿ ನಡೆದಿವೆ. ಹಾಗಾಗಿ ನಾನೇ ನಾಯಕತ್ವ ವಹಿಸಬೇಕಾದ್ರೆ KKR ಅನ್ನ ಆಯ್ಕೆ ಮಾಡುತ್ತೇನೆ ಎಂದಿದ್ದಾರೆ. ಇದೀಗ IPL 2024ರಲ್ಲಿ ಹಳೆಯ ವಿಡಿಯೋ ಮತ್ತೊಮ್ಮೆ ಬಿರುಗಾಳಿ ಎಬ್ಬಿಸಿದೆ. ಆದರೂ ಕೂಡ ಈ ವಿಚಾರವಾಗಿ ರೋಹಿತ್ ಶರ್ಮಾ ಬಾಯಿ ಬಿಟ್ಟಿಲ್ಲ. ಈ ಬಾರಿಯ IPLನಲ್ಲಿ ಮುಂಬೈ ಇಂಡಿಯನ್ಸ್ ಕಳಪೆ ಆರಂಭವನ್ನ ಹೊಂದಿದ್ದು, ಕೋಲ್ಕತ್ತಾ ನೈಟ್ ರೈಡರ್ಸ್ ಹ್ಯಾಟ್ರಿಕ್ ಗೆಲುವಿನೊಂದಿಗೆ ಉತ್ತಮವಾಗಿ ಪ್ರಾರಂಭಿಸಿದೆ. ಗೌತಮ್ ಗಂಭೀರ್ ಮೆಂಟರ್ ಆದ ನಂತರ ಅಭಿಮಾನಿಗಳು ಮತ್ತೊಮ್ಮೆ KKR cup ಗೆಲ್ಲೋದನ್ನ ನೋಡುತ್ತಿರುವಂತಿದೆ. IPLನ ಕೋಟಿ ಕೋಟಿ ಅಭಿಮಾನಿಗಳಿಗೆ ರೋಹಿತ್ ಶರ್ಮಾ ಮುಂಬೈ ಟೀಮ್ನಲ್ಲಿ ಮುಂದುವರೆದಿರೋದು ಸ್ವಲ್ಪನೂ ಇಷ್ಟ ಇಲ್ಲ. ನೀವು MI team ಬಿಟ್ಟು ಬೇರೆ ತಂಡ ಸೇರಿಕೊಳ್ಳಿ ಎಂದು ಸೋಷಿಯಲ್ ಮೂಲಕ ಮನವಿ ಮಾಡ್ತಲೇ ಇದ್ದಾರೆ. ಹೀಗಾಗಿ ಮುಂದಿನ ವರ್ಷದ ಹರಾಜಿನಲ್ಲಿ ರೋಹಿತ್ ಶರ್ಮಾ ಬೇರೆ ಟೀಮ್ ಕಡೆ ಮುಖ ಮಾಡುವ ಸಾಧ್ಯತೆ ಇದೆ. ಹಾಗೆ MI ಟೀಮ್ನ ಬೇರೆ ಆಟಗಾರರು ಕೂಡ ತಂಡ ಬಿಡುತ್ತಾರೆ ಎನ್ನಲಾಗ್ತಿದೆ. ಮುಂಬೈ ತಂಡದ 3 ಸ್ಟಾರ್ ಪ್ಲೇಯರ್ಸ್ ಮುಂದಿನ ವರ್ಷದ ಆಕ್ಷನ್ಗೆ ಹೋಗಲು ಪ್ಲಾನ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಅದರಲ್ಲೂ ರೋಹಿತ್ ಶರ್ಮಾ ಮೊದಲಿಗರು. ಮುಂಬೈ ಇಂಡಿಯನ್ಸ್ಗೆ ಬರೋಬ್ಬರಿ 5 IPL cup ಗೆಲ್ಲಿಸಿಕೊಟ್ಟ ನಾಯಕ. ಮುಂಬೈ ಗೆದ್ದಿರುವ 5ಕ್ಕೆ 5 ಟ್ರೋಫಿಯು ಕೂಡ ರೋಹಿತ್ ನಾಯಕತ್ವದಲ್ಲೇ ಇದೆ. ಇಂತಹ ಅದ್ಭುತ ನಾಯಕ ರೋಹಿತ್ಗೆ ಹೇಳದೆ ಕೇಳದೆ ನಾಯಕತ್ವದಿಂದ ತೆಗೆದು ಹಾಕಿದ್ರೆ ಯಾರ್ ತಾನೇ ಸುಮ್ಮನಿರ್ತಾರೆ ಹೇಳಿ? ಕ್ಯಾಪ್ಟನ್ಸಿ ಹೋಗಿರುವ ಬಗ್ಗೆ ರೋಹಿತ್ ಎಲ್ಲೂ ಕೂಡ ಮಾತನಾಡಿಲ್ಲ. ಹಾರ್ದಿಕ್ ಪಾಂಡ್ಯ ನಾಯಕತ್ವದಲ್ಲಿ ಆಡ್ತಿದ್ದಾರೆ. ಆದ್ರೆ ಫೀಲ್ಡ್ನಲ್ಲಿ ಮನಸ್ಸು ಕೇಳಬೇಕಲ್ವಾ? ಫೀಲ್ಡಿಂಗ್ ಸೆಟ್ ಮಾಡೋ ವಿಷಯದಲ್ಲಿ, ಬೌಲಿಂಗ್ ಚೇಂಜ್ ಮಾಡೋ ವಿಷಯದಲ್ಲಿ ಪಾಂಡ್ಯ ಜೊತೆ ಸಣ್ಣ ಪುಟ್ಟ ತಿಕ್ಕಾಟಗಳು ಆಗಿವೆ. ಪಾಂಡ್ಯ ಕಳಪೆ ಕ್ಯಾಪ್ಟನ್ಸಿ ನೋಡಿ ಬೇಸತ್ತಿರುವ ರೋಹಿತ್ ಫ್ರಾಂಚೈಸಿ ಮೇಲೂ ಮುನಿಸಿಕೊಂಡಿದ್ದಾರೆ. ಈಗ ಅವರ ಕಣ್ಣು ಮುಂದಿನ ಮೆಗಾ ಆಕ್ಷನ್ ಮೇಲೆ ಬಿದ್ದಿದೆ. ಈ ಸಲ ಮುಂಬೈ ಪರ ಆಡಿ ನೆಕ್ಸ್ಟ್ ಬಿಡ್ಗೆ ಹೋಗೋ ಪ್ಲಾನ್ನಲ್ಲಿದ್ದಾರೆ. ಹಾಗೆ ಪಾಂಡ್ಯ ಅವರನ್ನ ಮುಂಬೈ ಕ್ಯಾಪ್ಟನ್ ಮಾಡಿದ್ದು ವೇಗಿ ಜಸ್ಪ್ರೀತ್ ಬುಮ್ರಾಗೂ ಕೂಡ ಇಷ್ಟ ಇಲ್ಲ. ಟೀಮ್ ಇಂಡಿಯಾ ಪರವೇ ಮೊದಲ ಓವರ್ ಬೌಲಿಂಗ್ ಮಾಡೋ ಬುಮ್ರಾಗೆ IPLನಲ್ಲಿ 4ನೇ ಅಥವಾ 5ನೇ ಓವರ್ ಬೌಲಿಂಗ್ ಕೊಡ್ತಿದ್ದಾರೆ ಪಾಂಡ್ಯ. ಇದಕ್ಕಿಂತ ಅವಮಾನ ಬೇಕಾ ಅವರಿಗೆ? ಇನ್ನು ಬುಮ್ರಾ ಬೌಲಿಂಗ್ಗೆ ಸರಿಯಾಗಿ ಫೀಲ್ಡ್ ಕೂಡ ಸೆಟ್ ಮಾಡ್ತಾ ಇಲ್ಲ. ಈ ಎಲ್ಲದರಿಂದ ಬೇಸತ್ತಿರುವ ಬುಮ್ರಾ ಮುಂದಿನ ಸೀಸನ್ನಲ್ಲಿ ಮೆಗಾ ಹರಾಜಿಗೆ ಹೋಗಲು ಪ್ಲಾನ್ ಮಾಡಿದ್ದಾರೆ. ಹಾಗೆ ಸೂರ್ಯಕುಮಾರ್ ಯಾದವ್ ಸಹ ಪಾಂಡ್ಯ ಮುಂಬೈ ಕ್ಯಾಪ್ಟನ್ ಆಗಿರೋದು ಇಷ್ಟವಿಲ್ಲ. ಪಾಂಡ್ಯ ಕ್ಯಾಪ್ಟನ್ ಎಂದು ಮುಂಬೈ ಘೋಷಣೆ ಬೆನ್ನಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಹಾರ್ಟ್ ಬ್ರೇಕ್ ಪೋಸ್ಟ್ ಹಾಕಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಈಗ ಈ ಸೀಸನ್ ಅನ್ನ ಮುಂಬೈ ಪರ ಆಡಿ ಮುಂದಿನ ಸೀಸನ್ಗೆ ಮೆಗಾ ಆಕ್ಷನ್ಗೆ ಹೋಗಲು ಸಿದ್ಧತೆ ನಡೆಸಿದ್ದಾರೆ ಎನ್ನಲಾಗಿದೆ.
ರೋಹಿತ್ ಶರ್ಮಾ, ಜಸ್ಪ್ರೀತ್ ಬುಮ್ರಾ ಹಾಗೂ ಸೂರ್ಯಕುಮಾರ್ ಯಾದವ್ ಮುಂಬೈ ಪಾಲಿನ ಹೀರೋಗಳು. ಹಾಗೇನಾದ್ರೂ ಈ ಮೂರೂ ಜನ ಟೀಮ್ನಿಂದ ಹೊರ ಬಂದಿದ್ದೇ ಆದ್ರೆ ಮುಂಬೈ ಖಾಲಿ ಮನೆಯಾಗಲಿದೆ. ಒಟ್ನಲ್ಲಿ ಹಾರ್ದಿಕ್ ಪಾಂಡ್ಯ ಅವರನ್ನ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಮಾಡಿದ ಮೇಲೆ ತಂಡದಲ್ಲಿ ಎಲ್ಲವೂ ಅಲ್ಲೋಲ ಕಲ್ಲೋಲವಾಗ್ತಿದೆ. ಮುಂಬೈ ಟೀಮ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಮೊದಲ 3 ಪಂದ್ಯದಲ್ಲೇ ಜಗಜ್ಜಾಹೀರಾಗಿದೆ. ಹ್ಯಾಟ್ರಿಕ್ ಗೆಲುವು ಸಾಧಿಸಬೇಕಿದ್ದ ಮುಂಬೈ ಇಂಡಿಯನ್ಸ್ ಹ್ಯಾಟ್ರಿಕ್ ಸೋಲು ಅನುಭವಿಸಿ 4ನೇ ಮ್ಯಾಚ್ ಗೆದ್ದಿದೆ. ಹಾಗೇನಾದ್ರೂ ಮುಂದಿನ IPLನಲ್ಲಿ ಈ ಮೂವರು ಕೈಕೊಟ್ರೆ ಅಂಬಾನಿ ಬ್ರಿಗೇಡ್ ಗತಿ ಅದೋ ಗತಿ ಅಷ್ಟೇ.